ಇದು ಅಲ್ಲಿ ಅಲ್ಲಿ ಇದು ಮನೆಗಳಾಗಿದೆ, ಲೋನ್ ಆಗಿಲ್ಲ ಅಂತ.
ನಮ್ಮ ಇಲಾಖೆ
ಇಲ್ಲ ಇಲ್ಲ ಸರ್, ಆಗಿಲ್ಲ.
ಇಂಥ ಸಭೆಯಲ್ಲಿ ಇಂಥ ನಿಮ್ಗೆ ಚರ್ಚೆ ಮಾಡುವಂತ ನೀವು ಸಂಬಂಧಪಟ್ಟ ಇಲಾಖೆ ಲೆಟರ್ ಮಾಡಿದ್ರೆ ಅಲ್ಲಿಂದ ಏನು ಉತ್ತರ ಬರುತ್ತೆ ಅನ್ನೋದು ನೀವು ನಮಗೆ ಹೇಳ್ಬೇಕಲ್ವಾ?
ಹೌದು ಹೌದು ನಾವು ಲೆಟರ್ ಮಾಡ್ತೀವಿ.
ಆಮೇಲೆ ವೈಯಕ್ತಿಕ ಲೋನು, ಲೋಕಲ್ ವೆಹಿಕಲ್ ಲೋನು ಅಂತ ಹಾಕಿದ್ದಾರೆ. ಇವತ್ತವರೆಗೂ ಕೂಡ ಅದು ಇಂಪ್ಲಿಮೆಂಟ್ ಆಗಲೇ ಇಲ್ಲ. ಅದೇನು ಅಂತ ಸಮಾಜ ಕಲ್ಯಾಣ ಅಧಿಕಾರಿಗಳು ಕೇಳಿದ್ರೆ ಮೀಟಿಂಗಲ್ಲಿ ನೀವು ಅದನ್ನು ಸ್ವಲ್ಪ ತಿಳಿಸ್ಬೇಕು ಸರ್.
ಹೌದು.
ಇದರಲ್ಲಿ ನಾವು ಈ ಥರ ಅಂಬೇಡ್ಕರ್ ವೃತ್ತದಿಂದ ಈ ಕಡೆ ಲಿಂಬು ವೃತ್ತ ಅಂತ ಇದೆಯಲ್ಲ, ಅಲ್ಲಿಂದ ಅಲ್ಲಿ ಅವರಿಗೆ ರಾತ್ರಿ ಎಂಟು ಗಂಟೆ ಮೇಲೆ ಹತ್ತು ಗಂಟೆ ಮೇಲೆ ಬರಬೇಕು.
ಅಂಬೇಡ್ಕರ್. ಹೌದೌದು,
ಅಲ್ಲಿ ಒಂದು ದೊಡ್ಡ ಲಾರಿ ನಿಂತರೆ ಅಲ್ಲಿ ಒಳಗಡೆ ಪೇಟೆ, ಅದು ಒನ್ ವೇ.
ಅಲ್ಲಿ ಬರೋದಿಲ್ಲಲ್ಲ ಅದು.
ಸುಮಾರು ಬರ್ತವೆ. ನಿಮಗೆ ಬೇಕಾದ್ರೆ ನಾವು
ನಾವೇ ಒಂದು ದಿನಕ್ಕೆ ಮೂರು ಸತಿ ರೌಂಡ್ಸ್ ಹೋಗ್ತೀವಿ. ಅಲ್ಲಿ ಯಾವ್ದು ಪಾರ್ಕ್ ಮಾಡೋಕೆ ಬಿಡಲ್ಲ ನಗರ.
ಅಂಗಡಿಯವ್ರು ನಿಲ್ಲಿಸ್ಬಿಡ್ತಾರೆ ಸರ್ ಆ ವಾಲ್.
ಇಲ್ಲ ಇಲ್ಲ, ಬಾ ನಿಲ್ಲಿಸಿದ್ರೆ ನಾವು ವೀಲ್ ಲಾಕ್ ಮಾಡ್ತೀವಿ.
ಇಲ್ಲ ಸರಿ ಇದೆ.
ಮತ್ತೆ ಎರಡು ಗಂಟೆಯಿಂದ ಮೂರು ಗಂಟೆ ಒಳಗಡೆ ಸ್ವಲ್ಪ
ಒಂದೊಂದು ಒಂದೊಂದು ದಿನ ಏನು ಮಾಡ್ತಾರೆ? ಇಲ್ಲ, ಒಂದೊಂದು ದಿನ ಏನು ಮಾಡ್ತಾರೆ ಅಂದ್ರೆ ಮಧ್ಯಾಹ್ನ ಹನ್ನೆರಡು ತಗೊಂಡು ನಿಲ್ಸ್ಕೊಡ್ತಾರೆ. ನಾವೇ ಎಷ್ಟೋ ಸರಿ ಎಷ್ಟೊತ್ತಿ ಪಾರ್ಕ್ ಮಾಡಿದ್ರೆ ನಾವೇ ಕೇಳಿದ್ವಿ.
ಹನ್ನೆರಡು ಹನ್ನೆರಡು ಗಂಟೆ ಆದ್ರೆ ನಾವು ರೌಂಡ್ಸಲ್ಲಿ ಇದ್ದೀವಿ, ಪೊಲೀಸ್ ಹಾಕಿರ್ತೀವಿ. ಆ ಥರ ಇದ್ರೆ ನಾವು ವೀಲ್ ಲಾಕ್ ಮಾಡಿ ಕೇಸ್ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ರೋಡ್ ರೋಡ್ ಮೊದಲೇ ಕನ್ಸ್ಟ್ರಕ್ಷನ್ ಇರ್ತದೆ, ಅದು ಸ್ವಲ್ಪ
ಸರ್, ಲಿಂಬು ಸರ್ಕಲ್ ಅಂತ ಏನು ಕರಿತಾ ಇದ್ರು, ಅದು ಅದೇ ಸರ್.
ಹಾಂ, ಕೂತ್ಕೊಳ್ಳಿ.
ಅಲ್ಲಿ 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 ಟಚ್ ಆಗುತ್ತೆ.
ಈ ಅಂಗಡಿ ತೆಗ್ಸೋದಾದ್ರೆ ನಗರಸಭೆ ಅವರೇ ಜಾಗ ಕೊಟ್ಟಿರ್ತಾರೆ, ಅವರೇ ಜಾಗ ಕೊಟ್ಟಿರ್ತಾರೆ.
ಮತ್ತೆ ಅದು ಏನ್ ಮಾಡ್ತಾರೆ ಅಂದ್ರೆ ವೆಹಿಕಲ್ ನಿಂತ್ಕೊಂಡೇ ಪರ್ಚೇಸ್ ಮಾಡ್ತಾರೆ.
ಅದೇ ಅವ್ರಿಗೆ ನಗರಸಭೆ ಬೇರೆ ಜಾಗ ಕೊಟ್ಟರೆ ಅವ್ರಿಗೆ ಒಳ್ಳೇದು.
ಟೂ ವೀಲರ್ ಹಾ.
ಒಂದ್ಸತಿ ಮಧ್ಯದಲ್ಲಿ ನಾವೆಲ್ಲ ಲೆಟರ್ ಮಾಡಿ ತೆಗೆದಿದ್ದೀವಿ,
ನಿಲ್ಸ್ ನಿಲ್ಸಿದ್ರು ತೆಗೆದಿದ್ರು.
ಹಾ, ನಿಲ್ಸಿದ್ವಿ.
ತೆಗೆದು ಬೇರೆ ಕಡೆ ಜಾಗ ಕೊಟ್ಟಿದ್ವಿ.
ಹೌದು.
ಈಗ ಮತ್ತೆ ಪುನಃ ಬಂದಮೇಲೆ ಮತ್ತೊಂದು ಲೆಟರ್ ಹೊಡಿತೀವಿ ನಾವು. ಹೌದು, ನಗರಸಭೆಗೆ ನಾವು ಲೆಟರ್ ಕೊಟ್ಟಿದ್ದೀನಿ.
ಲೆಟ್ರ್ ಕೊಟ್ಟಿದ್ದು ಸರಿ.
ಸದಸ್ಯರಿದ್ರೆ ಯಾರು ಇದ್ರೆ ಸ್ವಲ್ಪ ಹೇಳಿ. ನಾನು ಲೆಟರ್ ಕೊಟ್ಟಿದ್ದೀನಿ, ಜೊತೆಗೆ ಅವ್ರ ಕಮಿಷನರ್ ಜೊತೆ ಮಾತಾಡಿದ್ದೀನಿ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ನೀವು ಎಲ್ಲಾರ ಸ್ಪಾನ್ಸರ್ ಹುಡುಕಿ ಕೆಲವು ಕಡೆ ಹಾಕ್ಬೇಕು. ನೋಡಿ, ಇಲ್ಲಿ ನಿಮ್ಮ ಗಾಂಧಿನಗರ ಸರ್ಕಲ್ ಒಂದು ಬಿಟ್ಟರೆ ಸಿ ಸಿ ಕ್ಯಾಮ್ರಾ ಬೇರೆ ಅವರು ಕ್ಯಾಮ್ರಾ ನೋಡಿ ಹೇಳೋದಿಲ್ಲ, ಏನಿಲ್ಲ.
ಖರ್ಚು ಮಾಡಿ.
ಕೆಲವರೆಲ್ಲ ಕ್ಯಾಮ್ರಾನಲ್ಲಿ ಅಂಗಡಿ ಎದುರುಗಡೆ ಇದೆ, ಅಷ್ಟಕ್ಕೆ ಹಾಕೊಂಡಿದ್ದಾರೆ.
ಹ್ಮ್.
ಈಗ ಈ ಊರಲ್ಲಿ ಕಳ್ತನ ಆದ್ರೂ ಗೊತ್ತಿಲ್ಲ, ಆಕ್ಸಿಡೆಂಟ್ ಆದ್ರೂ ಗೊತ್ತಿಲ್ಲ, ಯಾರು ಹೊಡ್ಕೊಂಡು ಹೋದ್ರು ಗೊತ್ತಿಲ್ಲ.
ಇದೆ, ಸುಮಾರು ನಲವ ನಲವತ್ತೈವತ್ತು ಕ್ಯಾಮರಾ ಇದೆ, ಇಲ್ಲ ಅಂತಿಲ್ಲ.
ಇದೊಂದು ದೊಡ್ಡ ಸಮಸ್ಯೆ ಇದೆ.
ನಗರಸಭೆಯವರು ಸ್ವಲ್ಪ ಇದು ಮಾಡಿದ್ರೆ ಸರಿ ಆಗ್ತದೆ, ಮಾಡ್ಕೊಡ್ತಾರೆ. ಹೌದು, ಮೋಸ್ಟ್ಲಿ ಒಂದು ನಲವತ್ತು ಕ್ಯಾಮರಾ.
ನೀವು ಒಂದು ಸ್ವಲ್ಪ ಮನಸ್ಸು ಮಾಡಿದ್ರೆ ಆಗುತ್ತೆ ಸರ್. ಯಾಕಂದ್ರೆ ಟೌನಲ್ಲಿ ಕೆಲವು ಕಡೆ ಪೊಲೀಸ್ ಕ್ಯಾಮ್ರಾ ವರ್ಕ್ ಮಾಡ್ತಾ ಇಲ್ಲ.
ಈ ನಗರಸಭೆಯವರು ಆಗಿರ್ಬೋದು, ಇನ್ನು ಯಾವ್ದೋ ಬಂದೋಬಸ್ತ್ ಬಂದಾಗ ಬ್ಯಾರಿಕೇಡ್ ಅಲ್ಲಲ್ಲಿ ತಗೊಳ್ಳಿ ಅಂತ ಹೇಳಿದಾಗ ಅದನ್ನು ತಂದಿರ್ಬೋದು ಮೋಸ್ಟ್ಲಿ. ಈ ಅದಕ್ಕೂ ವಾಪಸ್ ತರಿಸಿ ಹಾಕ್ಬೇಕಾದ್ರೆ.